Welcome to my YouTube channel guys. ಇವತ್ತು ವಾಟ್ಸಪ್ ಸ್ಟೇಟಸನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋದು ಅಂತ ಹೇಳ್ತಾ ಇದ್ದೇನೆ. ಸೊ ಇದೇ ಫಸ್ಟ್ ಟೈಮ್ ನಮ್ಮ ಯೂಟ್ಯೂಬ್ ಚಾನಲ್ಗೆ ಬಂದಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೀವು ಮಾಡೋ ಒಂದು ಲೈಕು, ಒಂದು ಸಬ್ಸ್ಕ್ರೈಬು ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಇದೇ ಥರ ಹೆಚ್ಚು ಹೆಚ್ಚು ವಿಡಿಯೋ ಮಾಡೋದಕ್ಕೆ. ಓಕೆ ಗೈಸ್, ವಾಟ್ಸಪ್ ಸ್ಟೇಟಸನ್ನು ಯಾವ ಥರ ಡೌನ್ಲೋಡ್ ಮಾಡ್ಕೋಬೇಕು ಮತ್ತು ಆ ಡೌನ್ಲೋಡ್ ಮಾಡ್ಕೊಳ್ಳೋದಕ್ಕೆ ಯಾವ ಆ್ಯಪನ್ನು ನಾವು ಇನ್ಸ್ಟಾಲ್ ಮಾಡಬೇಕು, ಪ್ರತಿಯೊಂದನ್ನು ಈ ಒಂದು ವಿಡಿಯೋದಲ್ಲಿ ಫುಲ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಸೊ ಯಾರೂ ಮಿಸ್ ಮಾಡ್ಕೊಳಕ್ಕೆ ಹೋಗಬೇಡಿ. ಓಕೆ ಗೈಸ್, ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಗೈಸ್, ಸಿಂಪಲ್ಲಾಗಿ ನಿಮ್ಮ ಪ್ಲೇಸ್ಟೋರನ್ನು ಓಪನ್ ಮಾಡ್ಕೊಳ್ಳಿ. ಓಪನ್ ಮಾಡ್ಕೊಂಡು ಸರ್ಚಲ್ಲಿ WT tracker ಅಂತ ಸರ್ಚ್ ಮಾಡಿ. ಸರ್ಚ್ ಮಾಡಿದ್ಮೇಲೆ ಇಲ್ಲಿ ಏನು ಕಾಣ್ತಾ ಇದೆಯಲ್ಲ, ಈ ಆ್ಯಪನ್ನು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡ್ಕೊಳ್ಳಿ. ನಾನು ಓಪನ್ ಮಾಡ್ತಾ ಇದ್ದೀನಿ. ಓಪನ್ ಮಾಡಿದ ಮೇಲೆ ಸ್ವಲ್ಪ ಲೋಡಿಂಗ್ ಆಗುತ್ತೆ. ಲೋಡಿಂಗ್ ಆದಮೇಲೆ ಕೆಲವೊಂದು ಪರ್ಮಿಷನ್ಗಳನ್ನು ಕೇಳುತ್ತೆ. ಆ ಪರ್ಮಿಷನ್ಗೆ ಅಲೌ ಮಾಡಿ. ನಾನು ಈಗಾಗಲೇ ಮೊದಲೇ ಇದನ್ನು ಟ್ರೈ ಮಾಡಿದ್ದೀನಿ, ಅದಕ್ಕೆ ನಾನು ವಾಟ್ಸಪ್ಪಲ್ಲಿರೋ ಸ್ಟೇಟಸ್ಗಳು ಬರ್ತಾಯಿದ್ದಾವೆ. ನೀವು ಏನು ಮಾಡ್ಕೊಂಡ್ರೆ ಅಲ್ಲ, ನೀವು ಕೆಲವೊಂದು ಪರ್ಮಿಷನ್ ಕೇಳುತ್ತೆ, ಅದು ಅಲೌ ಮಾಡಿದ್ಮೇಲೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ಇದು ಮೇಲಿಂದ ಏನು ಬರಲ್ಲ, ಇದಷ್ಟೇ ಬರುತ್ತೆ. ಇಲ್ಲಿದೆ ನೋಡಿ, ಸರ್ಚ್ ಪ್ರೊಫೈಲ್ ಅಂದರೆ ನೀವು ಯಾವುದೋ ಒಂದು ಅನ್ನೋನ್ ನಂಬರ್ ಇರುತ್ತಲ್ಲ, ಆ ನಂಬರ್ನ ಇಲ್ಲಿ ಹಾಕಿ ಅವರ ಪ್ರೊಫೈಲ್ನ ಇಲ್ಲಿ ಸರ್ಚ್ ಮಾಡ್ಬೋದು. ಮತ್ತು ಇಲ್ಲಿ WhatsApp Status ಅಂತ ಏನಿದೆ, ಇಲ್ಲಿ ನೋಡಿ ಸ್ಟೇಟಸ್ ಅಂತ ಏನಿದೆಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ಮೇಲೆ ಇಲ್ಲಿ ನಿಮ್ಮ ಒಂದು ಸ್ಟೋರೇಜ್ಗೆ ಹೋಗುತ್ತೆ. ನಿಮ್ಮ ಗೂಗಲ್ ಸ್ಟೋರೇಜ್ ಆಗಿರ್ಬೋದು, ಯಾವುದೇ ಒಂದು ನಿಮ್ಮ ಹತ್ರ ಇರೋ ಒಂದು ಸ್ಟೋರೇಜ್ಗೆ ಹೋಗುತ್ತೆ. ಅಲ್ಲಿ ಕೆಳಗಡೆ ಅಲೌ ಅಂತ ಒಂದು ಪರ್ಮಿಷನ್ ಇರುತ್ತೆ. ಯಾವ ಒಂದು ಸ್ಟೇಟಸ್ ಬೇಕು ಆ ಒಂದು ಸ್ಟೇಟಸ್ ಮೇಲೆ ಈ ಥರ ಕ್ಲಿಕ್ ಮಾಡಿ. ಇಲ್ಲಿ ಡೌನ್ಲೋಡ್ ಅಂತ ಆಪ್ಷನ್ ಏನಿದೆಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಆ ವಾಟ್ಸಪ್. ಮತ್ತು ಇಲ್ಲಿ ಕೆಳಗೆ ನೋಡ್ಬೋದು, ಪ್ರೊಫೈಲ್ ವಿಸಿಟರ್ಸ್ ಅಂತ ಏನಿದೆ ಅಲ್ಲ, ಇದು ಲಾಕ್ ಇದೆ. ಮತ್ತು ರೀಸ್ಟೋರ್ ಡಿಲೀಟ್ ಮೆಸೇಜ್ ಅಂತ ಏನಿದೆಲ್ಲ, ಇದು ಲಾಕ್ ಇದೆ. ಇವೆಲ್ಲ ಬೇಕಾದರೆ ನೀವು ಪ್ರೀಮಿಯಮ್ನ ತೊಗೋಬೇಕಾಗುತ್ತೆ. ಎಷ್ಟಿದೆ ಪ್ರೀಮಿಯಮ್ ಅಂದ್ರೆ ಆದರೆ ತಗೋಬೇಡಿ, ಓಕೆನಾ? ಅದಾದಮೇಲೆ ಇನ್ನೊಂದು ಆಪ್ಷನ್ ಇದೆ, ಡೈರೆಕ್ಟ್ ಚಾಟ್ ಅಂತ ಏನಿದೆ. ಇಲ್ಲಿ ಏನಂದರೆ ನೀವು ಯಾವುದೋ ಒಂದು ನಂಬರ್ ಹಾಕಿದರೆ ಅವರಿಗೆ ಡೈರೆಕ್ಟಾಗಿ ವಾಟ್ಸಪ್
ಡೈರೆಕ್ಟಾಗಿ ಮೆಸೇಜ್ ಓಪನ್ ಆಗುತ್ತೆ. ಓಕೆ ಗೈಸ್, ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ನಮ್ಮ ವಿಡಿಯೋನ ನೋಡಿ ಹೆಚ್ಚಿಗೆ ಸಪೋರ್ಟ್ ಮಾಡಿ.